ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ತಮ್ಮ ಪ್ರೀತಿ, ತಮ್ಮ ಬೆಂಬಲ ಇರಲಿ. ಅದೇ ನನ್ನಂಥವರಿಗೆ ಶ್ರೀರಕ್ಷೆ. ಎಸ್, ಇವತ್ತೊಂದು ಭಾಳ ಡಿಫ್ರೆಂಟ್ ಆದ ವಿಚಾರವನ್ನು ತಮ್ಮ ಜೊತೆ ಮಾತನಾಡ್ತೀನಿ. ಅದು ನಾನು ಕಳೆದ ಒಂದು ವಾರದಿಂದ ಆಲೋಚನೆ ಮಾಡ್ತಾ ಇದ್ದೆ. ಸೊ ಅದಕ್ಕೆ ಶೀರ್ಷಿಕೆ ಅಂದಾಗ ನಾನು ಯೋಚನೆ ಮಾಡಿದ್ದು ಡೇಂಜರಸ್ ದೇವರಾಜ್ ಅಂತ. ಸೊ ಇದನ್ನು ಯೋಚನೆ ಮಾಡೋದಕ್ಕೆ ಕಾರಣ ಏನು ಅನ್ನೋದು ತಮಗೆ ಗೊತ್ತು. ಒಬ್ಬ ಮನುಷ್ಯ ಬಹುಬೇಗ ನಾವು ಅಪಾಯಕಾರಿ ಅನ್ನುವ ತೀರ್ಮಾನಕ್ಕೆ ಬರಲ್ಲ. ಒಬ್ಬ ವ್ಯಕ್ತಿ ಅಪಾಯಕಾರಿ ಅಂತ ತೀರ್ಮಾನಕ್ಕೆ ಬರುವುದೇನಿದೆ ಅದು ಆತನ ವರ್ತನೆಯ ಮೇಲೆ ನಾವು ಡಿಸೈಡ್ ಮಾಡ್ತಾ ಹೋಗ್ತೀವಿ. ಆತನ ವರ್ತನೆ ಯಾವ ಸಂದರ್ಭದಲ್ಲಿ ಹೇಗಿತ್ತು. ನಾನಿವತ್ತು ಯಾರ ಬಗ್ಗೆ ಮಾತನಾಡ್ತಿದ್ದೀನಿ ತಮಗೆ ಗೊತ್ತು, ದೇವರಾಜೇಗೌಡ. ದೇವರಾಜೇಗೌಡರು ಹೊಳೆ ನರಸೀಪುರದವರು. ಇತ್ತೀಚಿನ ದಿನಗಳಲ್ಲಿ ಅವರು ಮಾಧ್ಯಮಗಳಿಗೆ ಅತಿ ಬೇಕಾದವರು. ಅವರ ಮಾತನಾಡಕ್ಕೆ ಬಾಂಬ್ ಸಿಡಿಸಿದ ದೇವರಾಜ್ ಗೌಡರು, ಈ ರೀತಿಯ ವಿಚಿತ್ರ ಹೆಡ್ಲೈನ್ಗಳು ಬರ್ತವೆ. ಎಲ್ಲಿ ಬಾಂಬ್ ಸಿಡಿಸಿದ್ರು, ಯಾವ್ದು ಬಾಂಬು ಯಾವುದು ಬಾಂಬ್ ಅಲ್ಲ, ಅದೇ ಗೊತ್ತಾಗದಿರುವ ಕಾಲಘಟ್ಟ ಇದೆ. ಅದು ಮಾಧ್ಯಮದ ಭಾಷೆ ಇದೆಯಲ್ಲ, ಭಾಷೆ ಆ ರೀತಿ ಬದಲಾಗಿದೆ. ಸೊ ಬಾಂಬ್ ಸಿಡಿತು, ಬಿಲ್ಡಿಂಗ್ ಬಿತ್ತು, ಎಲ್ಲ ಸತ್ರು, ಈ ರೀತಿ ಹಿಂಸಾತ್ಮಕವಾದ ಶೀರ್ಷಿಕೆಗಳನ್ನು ಹಾಕಿ ಸಂತೋಷ ಪಡುವ ಕಾಲಘಟ್ಟ. ಸೊ ಈ ಒಂದು ದೇವರಾಜೇಗೌಡರು ಈಗ ಜೈಲಿನಲ್ಲಿದ್ದಾರೆ. ಜೈಲಿನಲ್ಲಿ ಇರಬಾರ್ದಾಗಿತ್ತು, ಸ್ವಯಂ ಕೃತಾಪರಾಧ ಜೈಲಿಗೆ ಹೋಗಿದ್ದಾರೆ. ಮೊನ್ನೆ ಜೈಲಿಗೆ ಹೋಗುವ ಸಂದರ್ಭದಲ್ಲಿ ಪೊಲೀಸ್ ವ್ಯಾನಿನಲ್ಲಿ ಕೂತು ಆ ವ್ಯಾನಿನ ಹಿಂದುಗಡೆಯಿಂದ ತನ್ನ ತಲೆಯನ್ನ ಮುಂದಕ್ಕೆ ತೋರಿಸಿ ಅವರೊಂದು ಹೇಳಿಕೆಯನ್ನು ಕೊಟ್ಟರು. ಅದೇನದು? ಸೊ ಅದು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ತಮಗೆ ನೂರು ಕೋಟಿ ಆಫರ್ ಮಾಡಿದ್ರು. ನೂರು ಕೋಟಿ ಯಾಕೆ ಆಫರ್ ಮಾಡಿದ್ರು? ಅದರ ದೇವರಾಜೇಗೌಡರು ಹೇಳುವ ಪ್ರಕಾರ ಎರಡು ಕಾರಣ. ಒಂದು, ಈ ಪೆನ್ ಡ್ರೈವ್ ಅನ್ನ ಹಂಚಿದವರು ಜೆ ಡಿ ಎಸ್ ನಾಯಕರಾಗಿರುವ ಮಾಜಿ ಮುಖ್ಯಮಂತ್ರಿಯಾಗಿರುವ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಅಂತ ಹೇಳಬೇಕು. This first thing. Second thing, ಇದನ್ನ ಪ್ರಧಾನಿ ನರೇಂದ್ರ ಮೋದಿಯವರಿಗೆ ಜೋಡಿಸಿ ಸೊ ಮೋದಿಯವರ ಹೆಸರು ಹಾಳು ಮಾಡಬೇಕು. ನನಗೆ ಗೊತ್ತಿಲ್ಲ, ಒಬ್ಬ ಇಬ್ಬರ ಹೆಸರು ಹಾಳು ಮಾಡೋದಕ್ಕೆ ನೂರು ಕೋಟಿ ಕೊಡುವಷ್ಟು ಈ ರಾಜ್ಯ ಸಂಪತ್ಭರಿತವಾಗಿದೆ, ಅಷ್ಟು ಮೂರ್ಖರು ಇದ್ದಾರೆ ಅಂತ ನನಗೇನು ಗೊತ್ತಿಲ್ಲ. ಯಾಕೆಂದ್ರೆ ಅವರವರ ಹೆಸರು ಹಾಳು ಮಾಡ್ಕೊಳ್ಳೋದಕ್ಕೆ ಅವರೇ ಸಾಕು, ಇನ್ನೊಬ್ಬರು ಮಾಡಬೇಕು ಅಂತ ಅಲ್ವಾ? ಸೊ ಮತ್ತು ಅದ್ರ ಜೊತೆಗೆ ಮೋದಿಯವರು ಯಾವುದೋ ಒಂದು ಪೆನ್ ಡ್ರೈವ್ ಬಿಟ್ಬಿಟ್ರೆ ಭಾರತದ ಪ್ರಧಾನಿ, ಎಲ್ಲದರ ನಡುವೆ ಅವ್ರದ್ದೇ ಆದ ಅಪಾರ ಬೆಂಬಲಿಗರಿದ್ದಾರೆ. ಅವ್ರ ಹೆಸರನ್ನು ಯಾವುದೋ ಪೆನ್ ಡ್ರೈವ್ ಬಿಟ್ಬಿಟ್ಟು ದೇವರಾಜೇಗೌಡರಂತವ್ರು ಹಾಳು ಮಾಡ್ಬೋದ? ಎಷ್ಟರ ಮಟ್ಟಿಗೆ ಇವ್ರ ಹೇಳಿಕೆಯನ್ನು ನಂಬಬೇಕು? ಬಟ್ ಹೇಳಿಕೆಯನ್ನು ನಂಬಿ ಬಿಡಿ, ಇದು ಯಾವ ಪರಿಣಾಮವನ್ನು ಬೀರಬೇಕಾಗಿತ್ತು ಪ್ರಚಾರ, ಆ ಪ್ರಚಾರ ಸಿಕ್ಕೋಯ್ತು. ನಮ್ಮ ಮಾಧ್ಯಮಗಳು ಹಾಕಿದ್ರು, ಇನ್ನೊಂದು ಬಾಂಬು ಗೀಂಬು ಸೇಡಿಸಿದ್ರು, ಹೋಯ್ತು, ಮುಗೀತು, ಕುತ್ತಿಗೆಗೆ ಬಂತು, ಡಿ ಕೆ ಶಿವಕುಮಾರ್ ನಾಳೆ ಬೆಳಗ್ಗೆ ರಾಜೀನಾಮೆ ಕೊಟ್ಟು ಮನೆಗೆ ಹೊಂಟ ಹೋಗ್ತಾರೆ, ಅವ್ರು ಇಲ್ಲಿಗೆ ಹೋಗ್ತಾರೆ, ಈ ರೀತಿ ವಿಶ್ಲೇಷಣೆ ಪ್ರಾರಂಭ ಆದವು. ದೇವರಾಜೇಗೌಡರಿಗೆ ಇದೇ ಬೇಕಿತ್ತ? ದೇವರಾಜೇಗೌಡರು ಇದೇ ಕಾರಣಕ್ಕೆ ಡೇಂಜರಸ್. ಅವರ ಇಡೀ ರಾಜಕೀಯ ಬದುಕನ್ನು ನೀವು ನೋಡ್ತಾ ಬನ್ನಿ. ಅವರು ಒಂದಾನೊಂದು ಕಾಲದಲ್ಲಿ ಎಲ್ಲೋ ಕಾಂಗ್ರೆಸ್ನಲ್ಲೂ ಇದ್ರಂತೆ ಗೊತ್ತಿಲ್ಲ, ಬಟ್ ಅದಾದ್ಮೇಲೆ ಅವರು ಬಿಜೆಪಿಗೆ ಜಾಯಿನ್ ಆಗಿದ್ರು. ಹೊಳೆ ನರಸೀಪುರದಲ್ಲಿ ಅವರೇ ಹೇಳಿಕೊಂಡ ಪ್ರಕಾರ ರೇವಣ್ಣವರ ಕುಟುಂಬದ ವಿರುದ್ಧ ಹೋರಾಟ ಮಾಡ್ತಾ ಬಂದರು. ರೇವಣ್ಣವರಿಗೆ ವಿರುದ್ಧ ಬಿದ್ದರು ಆ ಕುಟುಂಬದ, ಅದು ಅವರೇ ಹೇಳ್ಕೊಂಡಿದ್ದೆ. ನೀವು ಯೂಟ್ಯೂಬ್ನಲ್ಲಿ ಹೋದರೆ ತಮಗೆ ಅವರ ಹಲವಾರು ಸಂದರ್ಶನಗಳು ಬೇರೆ ಬೇರೆ ಯೂಟ್ಯೂಬ್ ಚಾನೆಲ್ಗಳಿಗೆ ಅದಕ್ಕೆ ಇದಕ್ಕೆ ಕೊಟ್ಟ ಸಂದರ್ಶನಗಳು ಸಿಗ್ತವೆ. ಆ ಸಂದರ್ಶನದಲ್ಲಿ ಅವರು ಹೇಳ್ತಾ ಬಂದಿದ್ದೇನೋ, ಸೊ ರೇವಣ್ಣ ಕುಟುಂಬ ತನ್ನ ಕುಟುಂಬವನ್ನ ನಾಶಪಡಿಸ್ತು ಅಂತ ಅಂದ್ರು. ಆ ನಾಶಪಡಿಸುವಿಕೆಯ ಕೆಲವು ವಿವರಗಳು ಕೂಡ ನಿಮಗೆ ಅವರ ಸಂದರ್ಶನಗಳನ್ನು ನೋಡಿದ್ರೆ ಅದರಲ್ಲಿ ಸಿಗುತ್ತೆ. ಒಂದು, ದೇವರಾಜೇಗೌಡರ ಕುಟುಂಬದ ವೈಯಕ್ತಿಕ ನಾಶ ಅನ್ನುವ ಮಾತನ್ನ ಮಾತಾಡ್ತಾರೆ. ನನ್ನ ಕುಟುಂಬದವನ್ನ ವೈಯಕ್ತಿಕವಾಗಿ ರೇವಣ್ಣನವರ ಕುಟುಂಬ ನಾಶಪಡಿಸಿದೆ. ಫಸ್ಟ್ ಆರೋಪ. ಹೇಗೆ ನಾಶಪಡಿಸಿದೆ? ಅವರು ಹೇಳುವ ಪ್ರಕಾರ ಅವರ ಹೆಂಡತಿ ಅವ್ರ ಜೊತೆಗಿಲ್ಲ. ಅವರ ಹೆಂಡತಿ ಅವ್ರನ್ನ ಬಿಟ್ಟು ಹೋಗುವುದಕ್ಕೆ ರೇವಣ್ಣ ಕುಟುಂಬ ಹೇಗೆ ಕಾರಣ ಆಯಿತು ಅನ್ನುವ ವಿವರಗಳು ಮಿಸ್ ಆಗಿವೆ ಸಂದರ್ಶನ. ಆ ವಿವರಗಳನ್ನು ಕೊಡಲ್ಲ. ಬಟ್ ರೇವಣ್ಣನವರಿಂದಾಗಿ ನಾನು ಹೆಂಡತಿಯನ್ನ ಕಳ್ಕೊಂಡೆ, ನನ್ನ ಇಬ್ಬರು ಮಕ್ಕಳನ್ನ ನಾನೇ ಬೆಳೆಸಿದೆ, ಎಜುಕೇಶನ್ ಮಾಡಿಸಿದೆ ಅನ್ನೋ ಮಾತನ್ನ ಹೇಳ್ತಾರೆ. ಸೊ ಇದಕ್ಕೆ ಪ್ರತಿಕಾರ ತೀರಿಸಿಕೊಳ್ಳುವುದು ತನ್ನ ಉದ್ದೇಶ ಅನ್ನುವ ಮಾತನ್ನು ಕೂಡ ಒಂದು ಸಂದರ್ಶನದಲ್ಲಿ ಒಂದು ವಾಹಿನಿಯ ಜೊತೆ ಅವ್ರು ಹೇಳ್ತಾರೆ.
ಹಾಗಿದ್ರೆ ಪೆನ್ ಡ್ರೈವ್ ವಿಚಾರಕ್ಕೆ ಬನ್ನಿ ಅಲ್ಲಿಂದ. ಸೊ ಈ ಒಂದು ಹಿನ್ನೆಲೆಯಲ್ಲಿ ಪ್ರಜ್ವಲ್ ರೇವಣ್ಣ ಅವರ ವಾಹನ ಚಾಲಕರಾಗಿರುವ ಕಾರ್ತಿಕ ಅನ್ನುವರು ಪೆನ್ ಡ್ರೈವ್ ಅನ್ನ ತೆಗೆದುಕೊಂಡು ಇದೇ ವಕೀಲ ದೇವರಾಜೇಗೌಡರ ಹತ್ರ ಬರ್ತಾರೆ. ಅಲ್ಲಿ ಕಾರ್ತಿಕ್ ಬರುವುದ್ರಲ್ಲಿ ಒಂದು ಹಿಂದ್ಗಡೆ ಒಂದು ಲಾಜಿಕ್ ಇದೆ. ಯಾಕೆಂದ್ರೆ ಓ ರೇವಣ್ಣ ಕುಟುಂಬದ ಹತ್ರ ಫೈಟ್ ಮಾಡೋದಕ್ಕೆ ಇವರೊಬ್ಬರೇ ಕಾರಣ, ಇವರೊಬ್ಬರೇ ಸಾಧ್ಯ ದೇವರಾಜೇಗೌಡರು. ಯಾಕೆಂದ್ರೆ ಫೈಟ್ ಮಾಡ್ತಾ ಬಂದಿದ್ದಾರೆ ಮೊದಲಿಂದ, ಇವ್ರ ಮೂಲಕ ಕೇಸ್ ಹಾಕ್ಸ್ಬೇಕು. ಅದಕ್ಕೆ ವೈಯಕ್ತಿಕ ಕಾರಣ ಕಾರ್ತಿಕ್ ಅವರಿಗೆ ಇತ್ತು. ಹದಿಮೂರು ಎಕರೆ ಅವ್ರ ಲ್ಯಾಂಡ್ ಏನಿದೆ, ಆ ಲ್ಯಾಂಡಿಗೆ ಸಂಬಂಧಪಟ್ಟಾಗೆ ರೇವಣ್ಣ ಕುಟುಂಬ ಮತ್ತು ಕಾರ್ತಿಕ್ ನಡುವೆ ಗಲಾಟೆ ಇರುತ್ತೆ. ಸೊ ಅಲ್ಲಿ ನಿಮಗೆ ಕಾರ್ಯಕಾರಣ ಸಂಬಂಧ ಗೊತ್ತಾಗುತ್ತೆ ಇದೆ. ಎಸ್, ಕಾರ್ತಿಕ್ ಸೆಟ್ ಮಾಡ್ಕೊಳ್ಳೋದಕ್ಕೆ ಕಾರಣ ಇದೆ, ಅವ್ರ ಲ್ಯಾಂಡ್ ಹೋಗಿದೆ, ದ್ವೇಷ ಇದೆ, ಇದು ಇದೆ. ದೇವರಾಜೇಗೌಡರ ಹತ್ರ ಬರುವುದಕ್ಕೂ ಕಾರಣ ಇದೆ. ಯಾಕಂದ್ರೆ ದೇವರಾಜೇಗೌಡರು ಹೋರಾಟ ಮಾಡ್ತಾ ಬಂದವರು ರೇವಣ್ಣ ಕುಟುಂಬದ ವಿರುದ್ಧ. ಸೊ ತೆಗೆದುಕೊಂಡು ಬರ್ತಾರೆ. ಸರಿ, ಅವರು ಆ ಪೆನ್ ಡ್ರೈವ್ ಅನ್ನ ಇಟ್ಕೋತಾರೆ. ಪೆನ್ ಡ್ರೈವ್ ಅನ್ನ ಇಟ್ಕೊಂಡು ಸಮಯ ಕಳೀತಾ ಹೋಗುತ್ತೆ. ಆರು ತಿಂಗಳಾದರೂ ಅವ್ರು ಏನು ಮಾಡಲ್ಲ. ಪೆನ್ ಡ್ರೈವ್ ಅವ್ರ ಬಳಿನೇ ಇರುತ್ತೆ. ಯಾಕೆ ದೇವರಾಜೇಗೌಡರು ಆ ಪೆನ್ ಡ್ರೈವ್ ಅನ್ನ ಇಟ್ಟುಕೊಂಡ್ರು, ಸುಮ್ಮನೆ ಕೂತರು? ಅವರು ವಕೀಲರಾಗಿದ್ದರಿಂದ ಅವರು ಪೊಲೀಸರಿಗೆ ದೂರು ಕೊಡ್ಬೋದಾಗಿತ್ತು. ಹಾಗೆಯೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನ್ಯಾಯಾಲಯದಲ್ಲಿ ಅವರು ಮೊಕದ್ದಮೆಯನ್ನು ಹೂಡ್ಬೋದಾಗಿತ್ತು. ಇದನ್ನ ಯಾವುದೂ ಮಾಡದೆ ಅದನ್ನ ಮುಚ್ಚಿಕೊಂಡು ಇಟ್ಟುಕೊಂಡಿದ್ದು ಯಾಕೆ? ಅದಕ್ಕೆ ಹೇಳಿದ್ದು ನಾನು ಡೇಂಜರಸ್ ದೇವರಾಜೇಗೌಡ. ಸೊ ಕಾನೂನು ಗೊತ್ತಿರುವ ಕೆಲಸ, ಗೊತ್ತಿರುವವರ ಕೆಲಸ ಅಂದ್ರೆ ಬಹಳ ಸರಳವಾದ್ದು ಕಂಡ್ರೆ, ಹೋಗಿ ಪೊಲೀಸ್ ಒಂದು ಕಂಪ್ಲೇಂಟ್ ಕೊಡೋದು ಅಥವಾ ಒಂದು ಮೊಕದ್ದಮೆಯನ್ನು ದಾಖಲಿಸುವಂಥದ್ದು. ಅದು ಅವರು ವೈಯಕ್ತಿಕ ಅಲ್ಲ, ಇನ್ನೊಬ್ಬ ಕ್ಲೈಂಟ್. ಅದು ಅದು ವೃತ್ತಿ ಧರ್ಮ ಕೂಡ ಆಗಿದೆ. ಒಬ್ಬ ಕ್ಲೈಂಟ್ ನಿಮ್ಮ ಬಳಿಗೆ ಬಂದಾಗ ಒಬ್ಬ ವಕೀಲರಾಗಿ ನೀವು ಮಾಡಬೇಕಾದ್ದು ಅವರಿಗೆ ಕಾನೂನು ಸಲಹೆಯನ್ನು ಕೊಡುವಂಥದ್ದು, ಕಾನೂನು ಪ್ರಕಾರ ಹೇಗೆ ಮುಂದುವರಿಬೇಕು, ಏನ್ ಮಾಡಬೇಕು. ದೇವರಾಜೇಗೌಡರು ಅದು ಮಾಡಲ್ಲ. The first needle of suspicion, ಸಂಶಯದ ಮುಳ್ಳು ಈ ದೇವರಾಜೇಗೌಡರ ಮೇಲೆ ತಿರುಗುತ್ತೆ. ಅವರು ಸುಮ್ಮನೆ ಕುಳಿತ ಉದ್ದೇಶ ಏನು ಅಂದ್ರೆ ಈ ಉದ್ದೇಶ ಹೇಗಿತ್ತು? ಅದಾದ ಮೇಲೆ ಈ ಪೆನ್ ಡ್ರೈವ್ ಅನ್ನ ಡಿ ಕೆ ಅವರಿಗೂ ಕೊಟ್ಟಿದ್ದಾರೆ, ಡಿ ಕೆನೇ ಇದನ್ನು ಮಾಡಿದ್ದಾರೆ ಅನ್ನುವ ಒಂದು ಪ್ರಚಾರವನ್ನ ಇವರು ಮಾಡ್ತಾ ಬಂದರು ದೇವರಾಜೇಗೌಡರು. ಸೊ ಬಹಳ ಸ್ಪಷ್ಟವಾಗಿ ಈ ಪ್ರಕರಣವನ್ನ ಇದ್ದಕ್ಕಿದ್ದ ಹಾಗೆ ಡಿ ಕೆ ಶಿವಕುಮಾರ್ ಅವರ ಮೇಲೆ ತಿರುಗಿಸುವ ಯತ್ನವನ್ನ ದೇವರಾಜೇಗೌಡರು ಮಾಡ್ತಿದ್ದಾರೆ. ಡಿ ಕೆ ಶಿವಕುಮಾರ್ ಅವರನ್ನ ಟಾರ್ಗೆಟ್ ಮಾಡುವಂತೇಳಿ ದೇವರಾಜೇಗೌಡರಿಗೆ ಹೇಳಿಕೊಟ್ಟವರು ಯಾರು? ಪಿತೂರಿ ಮಾಡಿದವರು ಯಾರು? ಇದರ ಹಿಂದಿನ ಘಟನೆ ಅಂತ ಗಮನಿಸಿ. ದೇವರಾಜೇಗೌಡರು ಅರೆಸ್ಟ್ ಆಗಬೇಕಾದ್ರೆ ಪುನಃ ಹೊರಟಿರ್ತಾರೆ.
ಮಾಹಿತಿಗಳ ಪ್ರಕಾರ ಪುಣಾಕ್ಕೆ ಯಾಕೆ ಹೊರಟಿದ್ದಾರೆ ಅವರು ಅಂದ್ರೆ, ಪುಣಾದಿಂದ ಅಲ್ಲಿಗೆ ದೆಹಲಿಗೆ ಹೋಗಬೇಕು, ದೆಹಲಿಯಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಬೇಕು, ಅದಕ್ಕೂ ಮೊದಲು ಬಿಜೆಪಿಯ ಹಿರಿಯ ನಾಯಕರನ್ನ ನೋಡಬೇಕು, ನೋಡ್ಬಿಟ್ಟು ತಾವು ಮಾತನಾಡಿರುವ ಈ ಆಡಿಯೋಗಳೇನಿವೆ, ಆಡಿಯೋ ಕ್ಲಿಪ್ಗಳೇನಿವೆ ಅದನ್ನು ಅವ್ರಿಗೆ ತೋರಿಸ್ಬೇಕು. ತೋರಿಸ್ಬಿಟ್ಟು ಅದಾದ ಮೇಲೆ ಪತ್ರಿಕಾಗೋಷ್ಠಿ ಮಾಡಿ ರಾಷ್ಟ್ರೀಯ ಮಟ್ಟದ ಪ್ರಚಾರ ಪಡೆಯಬೇಕು. ಒಂದು ರಾಷ್ಟ್ರೀಯ ಮಟ್ಟದ ಪ್ರಚಾರದ ಉದ್ದೇಶ, ಎರಡನೇದು ಡಿ ಕೆ ಶಿವಕುಮಾರ್ ಅವ್ರನ್ನ ಟಾರ್ಗೆಟ್ ಮಾಡೋದು. Why, who is behind that? ಯಾಕಂದ್ರೆ ಇದರಲ್ಲಿ ಎರಡು ಪ್ರಕರಣ ಇದೆ. ಒಂದು, ಈ ಕೃತ್ಯವನ್ನ ಎಸಗಿದ್ದಾರೆ ಎಂದು ಹೇಳಲಾದ ಪ್ರಜ್ವಲ್ ರೇವಣ್ಣ ಮತ್ತು ಅವರ ಕುಟುಂಬ ಏನಿದೆ, ಸನ್ಮಾನ್ಯ ಗೌರವಾನ್ವಿತ ರೇವಣ್ಣ ಏನಿದ್ದಾರೆ, ಅವರ ಲೈಂಗಿಕ ದೌರ್ಜನ್ಯ ಮತ್ತು ಅತ್ಯಾಚಾರ ಸಂಬಂಧಪಟ್ಟಿದ್ದು. The second thing, ಇದು ಪ್ರಚಾರವಾಗುವಂತೆ ಮಾಡಿದ್ದು, ಆ ಮೂಲಕ ಮಹಿಳಾ ದೌರ್ಜನ್ಯವನ್ನ ಇನ್ನೊಂದು ಹಂತಕ್ಕೆ ತೆಗೆದುಕೊಂಡು ಹೋಗಿ ಪೆನ್ ಡ್ರೈವ್ ಮೂಲಕ ಎಲ್ಲೆಡೆಗೆ ಹಂಚುವಂತೆ ಮಾಡಿದ್ರು. Two two separate issues. The first thing, ಎರಡೂ ಕೂಡ ಕ್ರೈಮ್. ಮೊದಲನೇದಾಗಿ ಇಂತಹ ಕೃತ್ಯ ಎಸಗಿದ ವ್ಯಕ್ತಿ ಏನಿದ್ದಾನೆ, ಆತ ಮನುಷ್ಯನೋ ಅಲ್ವೋ, ಆತ ನರರಾಕ್ಷಸನೋ. ನೂರಾರು ಹೆಣ್ಣು ಮಕ್ಕಳನ್ನ ಬಳಸಿಕೊಳ್ಳುವಂಥ ಅಸಹಾಯಕ ಹೆಣ್ಣು ಮಕ್ಕಳು, ಯಾವುದೋ ಕೆಲಸಕ್ಕೆ ಬಂದವರು, ಸಣ್ಣ ಪುಟ್ಟ ಸರ್ಕಾರಿ ನೌಕರಿಯಲ್ಲಿರುವವರು, ಮನೆ ಕೆಲಸದವರು, ಪಾತ್ರೆ ತೊಳೆಯುವವರು, ಅಂಥವರ ಮೇಲೆ ನಡೆಸಿದಂಥ ಅವರ ಮುಗ್ಧತೆಯನ್ನ, ಅವರ ಅಸಹಾಯಕತೆಯನ್ನ ಬಳಸಿಕೊಳ್ಳುವಂತಹ ಕೃತ್ಯ ಇದು. ಈ ಕೃತ್ಯ ಏನಿದೆ, ಈ ಕೃತ್ಯ ಕಾನೂನು ಪ್ರಕಾರ ಈ ಕೃತ್ಯ ಎಸಗಿದವರಿಗೆ ಶಿಕ್ಷೆ ಆಗಬೇಕು. ಆದರೆ ಆ ಇಡೀ ಪ್ರಕರಣವನ್ನ ಇದರಲ್ಲಿ ದೇವರಾಜೇಗೌಡರ ಪಾತ್ರ ಇದೆ ಕೂಡ ಇದೆ. ಇದನ್ನ ಯಾರು ಈ ಪೆನ್ ಡ್ರೈವ್ ಅನ್ನ ಪ್ರಚಾರ ಮಾಡಿದ್ದಾರೆ ಟಾರ್ಗೆಟ್ ಮಾಡೋದ್ರ ಮೂಲಕ ಈ ಮೊದಲ ಪಾತ್ರವನ್ನ ಏನಿದೆ, ಮೊದಲ ಇಡೀ ಪ್ರಕರಣದ ಮೊದಲ ಭಾಗವನ್ನ ಮರೆಸಿ ಅದನ್ನ ಎರಡನೇ ಭಾಗದ ಕೇಂದ್ರೀಕೃತವಾಗಿ ಮಾಡುವಂಥದ್ದು. Is behind that. ನಾನಿಲ್ಲಿ ಡಿ ಕೆ ಶಿವಕುಮಾರ್ ಮಾಡಿದ್ರು ಇಲ್ಲೋ ಮಾತನಾಡಕ್ ಹೋಗಲ್ಲ. ರಾಜಕೀಯ ಒಬ್ಬ ರಾಜಕಾರಣಿಯಾಗಿ ಅವ್ರು ಏನೇನು ಮಾಡ್ತಾರೆ ನನಗೆ ಗೊತ್ತಿಲ್ಲ. ನಾ ಯಾವುದೇ ರಾಜಕಾರಣಿ ನಂಬಲ್ಲ. ಒಬ್ಬ ರಾಜಕಾರಣಿ ಇಂಥದ್ದು ಮಾಡಿದ್ದಾನೆ ಮಾಡಲ್ಲ ಅಂತ ನಾನು ಹೇಳ, ಅಥವಾ ಡಿ ಕೆ ಶಿವಕುಮಾರ್ ಇದರೆಲ್ಲ ಪ್ರಚಾರ ಮಾಡಿಸಿದ್ರು ಇಲ್ಲೋ ನನಗೆ ಗೊತ್ತಿಲ್ಲ, ಅಥವಾ ನೂರು ಕೋಟಿ ರೂಪಾಯಿ ಅವ್ರು ಕೊಡ್ತಾರೆ ಅಂತ ಹೇಳಿದ್ರು ಇಲ್ಲೋ ನನಗೆ ಅನುಮಾನಗಳಿವೆ ಜರ್ನಲಿಸ್ಟ್. ಯಾಕಂದ್ರೆ ಇದು ಬಹಳ ಮೋದಿಯವರ ಹೆಸರು ಹಾಳು ಮಾಡೋಕ್ಕಂತೂ ಸಾಧ್ಯ ಇಲ್ಲ. ಇನ್ನು ಸನ್ಮಾನ್ಯ ಗ್ರೇಟ್ ಮಾಜಿ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿ ಅವರು, ಅವ್ರ ಬ ಅವರೇನೆ ಈ ಒಂದು ಪೆನ್ ಡ್ರೈವ್ ಅನ್ನ ಎಲ್ಲ ಕಡೆ ಹಂಚಿದ್ರು ಅಂತ ಹೇಳಿ ಅಂತ ಈ ಸಣ್ಣ ಪುಟ್ಟ ಕೆಲಸಕ್ಕೆಲ್ಲ ನೂರು ಕೋಟಿ ರೂಪಾಯಿ ಕೊಡ್ತಾರೆ ಅಂತ ಹೇಳಿ.
ಎಲ್ಲ ನಾಲ್ಕು ಎಲ್ಲ ಒಂದು ಪತ್ರಿಕಾಗೋಷ್ಠಿ ಕರೆದ್ಬಿಟ್ಟು ಇನ್ನೇನು ಮಾಡೋಕ್ಕಾಗುತ್ತೆ ದೇವರಾಜೇಗೌಡರಿಗೆ? ಸೊ ಈ ಒಂದು ಪೆನ್ ಡ್ರೈವ್ ಏನಿದೆ ಅದನ್ನು ಹಂಚ್ತಾ ಇದ್ದವರು, ಎಲ್ಲೆಡೆ ಕೊಟ್ಟವರು ಕುಮಾರಸ್ವಾಮಿ ಅವರು, ಅವ್ರ ಕುಟುಂಬದವರು ಅಂತ ಹೇಳ್ಬೋದು. ಅದರಿಂದ ರಾಜಕೀಯವಾಗಿ ಏನು ಭಾಳಷ್ಟು ಲಾಭ ಆಗುತ್ತೆ ಅಂತ ನಾನು ನಂಬಿಲ್ಲ. ಸೊ ಅದರಿಂದ ಈ ಆರೋಪಗಳಲ್ಲಿ ನನಗೆ ಸಂಶಯ ಇದೆ. ಮತ್ತು ದೇವರಾಜೇಗೌಡರು ಇಲ್ಲಿ ಬಳಕೆಯಾಗಿದ್ದಾರ? ಯಾರೋ ದೊಡ್ಡ ನಾಯಕರು ಬಿಜೆಪಿಯವರು ಇವ್ರನ್ನ ಬಳಸ್ಕೊತಿದ್ದಾರೆ, ಬಿಜೆಪಿಯವರಿಗೆ ಸಂಪರ್ಕ ಸಂಬಂಧ ಇದೆ ಅವರಿಗೆ, ಬಳಸಿಕೊಂಡು ಇಡೀ ಪ್ರಕರಣವನ್ನ ಮುಚ್ಚಿ ಹಾಕುವ ಯತ್ನ ಏನಿದೆ. ಈಗಾಗಲೇ ಪ್ರಜ್ವಲ್ ರೇವಣ್ಣ ಅವರು ವಿದೇಶದಲ್ಲಿದ್ದಾರೆ, ವಾಪಸ್ ಬಂದೇ ಇಲ್ಲ. ಅವರು ವಿದೇಶದಿಂದ ವಾಪಸ್ ಕರ್ಸ್ಕೊ ಸಾಧ್ಯ ಆಗದೆ ಯಾರು ರೆಸ್ಪಾನ್ಸಿಬಿಲಿಟಿ ಅದಕ್ಕೆ? Who is responsible for that? ಯಾರು ಅದಕ್ಕೆ? ರೆಡ್ ಕಾರ್ನರ್ ಯಾವ ಕಾರ್ನರ್ ಆದರೂ ಅವ್ರು ಎಲ್ಲಿದ್ದಾರೆ ಗೊತ್ತಿಲ್ಲ. ಸೊ ಒಂಥರ ಮಾ ನಮ್ಮ ಮಾಧ್ಯಮಗಳು ಕೂಡ ಒಂಥರ Devegowda ರ ಫ್ಯಾಮಿಲಿ ಪ್ರಜ್ವಲ್ ರೇವಣ್ಣ ಅವರ ಪರವಾಗಿ ನಿಂತ ಕಾಣುತ್ತೆ. ಓ, ಪ್ರಜ್ವಲ್ ರೇವಣ್ಣ ಅವರು ಬರಬೇಕಾಗಿತ್ತು, ಗೌರವಾನ್ವಿತರು ಅವ್ರ ಹಾಗೆ, ಅವ್ರ ಕೃತ್ಯದ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ. ಕನಿಷ್ಠ ಅವರು ನೂರಾರು ಹೆಣ್ಣು ಮಕ್ಕಳ ಮೇಲೆ ಇದನ್ನು ನಡೆಸಲು ಅಂತಲ್ಲ ಅಂತ ಆರೋಪ ಮಾಡಲಾಗುತ್ತಲ್ಲ, ಅಂತಹದ್ದಾದ್ರೆ ಹಿಂದೆ ಒಂದು ತನಿಖಾ ವರದಿಯನ್ನು ಕೂಡ ನಮ್ಮ ಮಾಧ್ಯಮಗಳು ಮಾಡ್ತಾ ಇಲ್ಲ. ಅದ್ರ ಕರ್ತವ್ಯ ಎಷ್ಟರ ಮಟ್ಟಿಗೆ ಸತ್ಯ ಅಂತ ನೋಡಬೇಕಾಗಿದೆ. ಇದರ ಹಿಂದೆ ಇರುವವರು ಯಾರು ಅನ್ನೋದು ನೋಡ್ಬೇಕಾಗಿತ್ತು. ಸಂತ್ರಸ್ತರನ್ನ ಮಾತಾಡಿಸಿ ಅವರ ಮುಖವನ್ನು ತೋರಿಸದೆ ಆ ವಿಚಾರವನ್ನ ತೆಗೆದುಕೊಂಡು ಇಡೀ ಪ್ರಕರಣದ ಬೆನ್ನಿಂದ ಬೀಳಬೇಕಾಗಿತ್ತು. ಎಷ್ಟೇ ಹೆಣ್ಮಕ್ಳು ಈ ನೋವನ್ನು ಅನುಭವಿಸುತ್ತಾರೆ. ಈ ಸಂಸತ್ ಸದಸ್ಯ ಅಂತ ಹೇಳಿಕೊಂಡಂತ ವ್ಯಕ್ತಿ Devegowda ರಂತ Devegowda ರ ಕುಟುಂಬದಿಂದ ಬಂದಂಥವನು, ಇಂತಹ ವ್ಯಕ್ತಿ ಇಂತಹ ಕೃತ್ಯವೆಸಗಿದ್ದೋ ಇಲ್ಲವೋ ಒಂದು ತನಿಖಾ ವರದಿ ಮಾಡುವ ಯೋಗ್ಯತೆ ನಮ್ಮ ಮಾಧ್ಯಮಗಳಿಗಿಲ್ಲ. ಅದನ್ನು ಮಾಡುವುದಕ್ಕೆ ಬಿಟ್ಬಿಟ್ಟು ಸೊ ಡಿ ಕೆ ಶಿವಕುಮಾರ್ ಮತ್ತು ಸನ್ಮಾನ್ಯ ಕುಮಾರಸ್ವಾಮಿಯವರ ವೈಯಕ್ತಿಕ ಜಗಳವಾಗಿ ಇಡೀ ಪ್ರಕರಣವನ್ನು ಬದಲಿಸಲಾಯಿತು. ಇದನ್ನು ಬದಲಿಸುವುದರಲ್ಲೂ ಕೂಡ ಸನ್ಮಾನ್ಯ ದೇವರಾಜೇಗೌಡರ ಪಾತ್ರ ಇತ್ತ. ಆದ್ರಿಂದ ನಾನು ಹೇಳಿದ್ದು ಅಪಾಯಕಾರಿ ದೇವರಾಜೇಗೌಡ ಅಂತ. ಆ ಅನುಮಾನ ಬರುವಂತೆ ಇದೆ. ಅವರು ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ಅಸ್ತ್ರವಾಗಿ ಬಳಕೆ ಆಗ್ತಿದ್ದಾರೆ. ಅಸ್ತ್ರವಾಗಿ ಅವರನ್ನು ಹೇಗೆ ಬಳಸಲಾಗ್ತಾ ಇದೆ, ಈ ಅಸ್ತ್ರವ ಯಾರ ಬೆಲ್ಲಿಗೆ ಬೇಕಾದರೂ ಈ ಅಸ್ತ್ರವನ್ನು ಹೂಡಿ ಬಿಡಬಹುದಾ? ಯಾರು ಬಳಕುತ್ತಾ ಇದ್ರು ಇವರು? ಇಡೀ ಕುಮಾರಸ್ವಾಮಿ ಮತ್ತು Devegowda ರ ಕುಟುಂಬದ ವಿರುದ್ಧ ಹೋರಾಟ ಮಾಡ್ತಾ ಇದ್ದವರು, ಅದಕ್ಕೆ ವೈಯಕ್ತಿಕವಾದ ಕಾರಣಗಳನ್ನು ಕೊಡ್ತಿದ್ದವರು ಈಗ ಅದೇ ಕುಟುಂಬದ ರಕ್ಷಣೆಗೆ ಹೊರಟಿದ್ದಾರೆ ಅಂತ ಆದರೆ ಅವರಿಗೆ ಪ್ರಜ್ವಲ್ ರೇವಣ್ಣ ಅವರ ಕೃತ್ಯ ಅವರ ಹೃದಯವನ್ನು ಅಲಗಿಸಲ್ಲ ಅಂತಾದರೆ, ಯಾರ ಮೇಲೆ ಆರೋಪ ಇದೆಯೋ ಆ ಆರೋಪದ ಎಲ್ಲ ವಿಚಾರಗಳು ಹೊರಗೆ ಬರಲಿ ಅನ್ನುವ ಮನಸ್ಥಿತಿ ಇಲ್ಲ ಅಂತ ಆದರೆ, ಅಂತಹ ವ್ಯಕ್ತಿ ಒಬ್ಬ ವ್ಯಾಪಾರಸ್ಥ ಮಾತ್ರ ಆಗಿರೋಕ್ಕೆ ಸಾಧ್ಯ, ಇನ್ನೇನೋ ಆಗಕ್ಕೆ ಸಾಧ್ಯ ಇಲ್ಲ. ನನಗನ್ಸುತ್ತೆ ಇವರು ಬಹುದೊಡ್ಡ ವ್ಯಾಪಾರಸ್ಥರು. ಬದುಕಿನಲ್ಲಿ ಎಲ್ಲರೂ ವ್ಯಾಪಾರಸ್ಥರಾಗ್ಬಿಟ್ರೆ ಸಮಾಜ ಉಳಿಯಲ್ಲ. ಸೊ ಆ ಕಾರಣಕ್ಕಾಗಿ ನನಗನ್ನಿಸ್ತಾ ಇದೆ, Devarajegowda is the most dangerous person. ಇವರು ಅಪಾಯಕಾರಿಯಾದ ಮನುಷ್ಯ. ಅವರು ಸಮಯ ಸಂದರ್ಭವನ್ನು ತಮ್ಮ ಲಾಭಕ್ಕಾಗಿ ಬಳಸಿಕೊಳ್ಳುತ್ತಿರುವ ವ್ಯಕ್ತಿ. ಅವರು ಮಾಡ್ತಾ ಇರುವುದು ಅದೇನೆ, ಈ ಇಡೀ ಪ್ರಕರಣವನ್ನು ತಮ್ಮ ಲಾಭಕ್ಕಾಗಿ ಬಳಸ್ಕೊತಾ ಇದ್ದಾರೆ. ಆದ್ದರಿಂದ ಇಲ್ಲಿ ಸತ್ಯ ಯಾವುದು ಯಾವುದಲ್ಲ ಅನ್ನೋದಲ್ಲ, ಎಲ್ಲರೂ ಕೂಡ ಪರಿಸ್ಥಿತಿಯ ಬಳಕೆದಾರರು, ಅಯೋಗ್ಯರು. ಎನಿವೆ, ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಏನೊಂದು ವಿಚಾರದಲ್ಲಿ ಮತ್ತೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಾನು ಲೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮ ತಮ್ಮಿಂದ ಉಳಿಲಿ, ತಾವು ಅದನ್ನು ಪೋಷಿಸ್ತಾ ಇದ್ದೀರಿ, ಪೋಷಿಸ್ತಾ ಇದ್ದೀರಿ. ಎನಿವೆ, ಗುಡ್ ಡೇ, ನಮಸ್ಕಾರ.